Hi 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 Harish ಅವರೇ, ನಮಸ್ಕಾರ. ಹೇಗಿದ್ದೀರಾ? ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ನಿಮಗೆ. ಊಟ ಆಯ್ತಾ ಹರೀಶ್ ಅವರೇ? ಏನು ಸ್ಪೆಷಲ್ ಇವತ್ತು? ನಮಸ್ಕಾರ ನಮಸ್ಕಾರ ಎಲ್ಲರಿಗೂ. ಎಲ್ಲ ಹೇಗಿದ್ದೀರಾ? ಊಟ ಆಯ್ತಾ? ನಮಸ್ಕಾರ ಎಲ್ಲರಿಗೂ.
ಯಾಕಪ್ಪ ಸುಮ್ ಸುಮ್ಮನೆ ಅಂತೀಯ? ಆ? ಸುಮ್ ಸುಮ್ಮನೆ ಯಾಕೆ ಅಂತೀಯವ?
ಕಾರ್ತಿಕ ಶುದ್ಧ ಏಕಾದಶಿ ಇವತ್ತು ನಾಳೆ. ಓಹೋ, ಹೌದಾ? ಹಾಗಿದ್ರೆ ಊಟ ಮಾಡಲ್ಲ. ಗೊಂಬೆ, ಈ ಕಡೆ ನೋಡು, ಈ ಕಡೆ ನೋಡು, ಆ ಕಡೆ ನೋಡಬೇಡ, ಈ ಕಡೆ ನೋಡು, ತುಳಸಿ ಅವ್ರ ಕಡೆ ನೋಡು. ಅಲ್ಲೇನು ನೋಡ್ತಾ ಇದೀಯಾ ಅಂದ್ರೆ ತುಳಸಿ ಅವ್ರನ್ನೇ, ನಿಮ್ಮನ್ನೇ ನೋಡ್ತಾ ಇರಬಹುದು ಅದು. ಹರೀಶ್ ಅವರಾಗಿದ್ದರೆ ಊಟ ಮಾಡೋದಿಲ್ಲ. ನಾಳೆ ತುಳಸಿ ಪೂಜೆ ಇದೆ. ಓಹೋ, ದೇವಿಲವ್ರ ಮನೆಯಲ್ಲಿ ತುಳಸಿ ಪೂಜೆ ನಾಳೆ ಗ್ರ್ಯಾಂಡ್ ಓಪನಿಂಗ್ ಆಗಿದ್ರೆ ಎಲ್ಲ ಹೋಗೋಣ ಬನ್ನಿ. ಊಟದ ಅಷ್ಟೇ ಉಪಹಾರ. ಓಹೋ, ಹೌದಾ? ದಶರವರೇ ನಮಸ್ಕಾರ. ಹಾಯ್ ಹಾಯ್ ಹಾಯ್, ಎಲ್ಲ ಹೇಗಿದ್ದೀರಾ? ಊಟ ಆಯ್ತಾ? ಇವತ್ತು ಏನೆಲ್ಲ ಸ್ಪೆಷಲ್ ಊಟ ಮಾಡಿದ್ರಿ? ತುಳಸಿ ಅವ್ರು ಏನು ಮಾಡಿದ್ರಿ ನಿಮ್ಮಲ್ಲಿ ಸ್ಪೆಷಲ್ಲು? ಡೆವಿಲ್ ಅವರು ನಿಮ್ಮನೇಲಿ, ದಶರವರೇ ನಿಮ್ಮನೇಲಿ ಏನು ಸ್ಪೆಷಲ್ ಇವತ್ತು ಅಡಿಗೆ?
ನಮಸ್ಕಾರ ಮಂಜುನಾಥ್ ಅವರೇ, ಹೇಗಿದ್ದೀರಾ? ಬಹಳ ದಿನಗಳ ನಂತರ. ಊಟ ಆಯ್ತಾ? ನಮ್ಮದು ರಾಗಿ ಮುದ್ದೆ, ಅನ್ನ ಸಾಂಬಾರು. Super super. ನಿಮ್ಮ ಹೌದು ಹೌದು, ನಮ್ಮ ಗೊಂಬೆಗೆ ಕೋಪ ಬಂದಿದೆ, ಯಾರು ಕಾಣ್ತಾ ಇಲ್ಲ ಅಂತ. ಶಿವಣ್ಣ ಬಂದರು. ಹಾಯ್ ಶಿವಣ್ಣ, ಹೇಗಿದ್ದೀರಾ? ಊಟ ಆಯ್ತಾ? ನಮ್ಮ ಗೊಂಬೆ ಯಾಕೋ ಈ ಕಡೆ ತಿರ್ಗಿ ನೋಡ್ತಾನೆ ಇಲ್ಲ. ಊಟ ಆಗಿಲ್ಲ ನಮ್ದು ಕೂಡ, ಊಟ ಮಾಡ್ಬೇಕಿನ್ನ ಶಿವಣ್ಣ. ಅಯ್ಯೋ ಯಾಕೆ ಗೊಂಬೆ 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 ನೋಡು. ಹ್ಞೂ, ಈಗ ನೋಡುತ್ತೆ ನೋಡಿ ನಿಮ್ಮನ್ನೆಲ್ಲ. ನೋಡಿ ನೋಡಿ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಸ್ನೇಹಿತರೆ ನಿಮ್ಮೆಲ್ಲರಿಗೂ. ತುಳಸಿಯವರೇ, ಕನ್ನಡದ ಕಂಪು ಬರ್ರಿ. ಒಂದು ಲೈನ್ ಸಾಲು ಪದಗಳು ಹಾಡುಗಳು ಒಂದು ಲೈನಲ್ಲಿ ಸಾಲಿನಲ್ಲಿ ಕನ್ನಡದ ಹಾಡುಗಳು ಸುರಿಮಳೆ ಆಗ್ಲಿ, ಏನಂತೀರಿ ಶಿವಣ್ಣ? ಯಾರೆಲ್ಲ ಈಗಷ್ಟೇ ಜಾಯಿನ್ ಆಗ್ತಾ ಇದ್ದೀರಾ, ಡಬಲ್ ಟ್ಯಾಪ್ ಮಾಡಿ. ಸ್ಕ್ರೀನ್ ಮೇಲೆ ಲೈಕ್ ಮಾಡಿಲ್ಲ ಅಂದರೆ ಬೇಗ ಬೇಗ ಲೈಕ್ ಮಾಡಿ, ಪ್ರೋತ್ಸಾಹಿಸಿ ಸ್ನೇಹಿತರೇ. ಯಾರೆಲ್ಲ ಇನ್ನೂ ಕಾಮಿಡಿ ಅಕ್ಕ ಮಾಂತ್ರಿಕ ಗೊಂಬೆ, ಓಕೆ ನೋ ಪ್ರಾಬ್ಲಮ್. ಮಂಜುನಾಥ್ ಅವರು ಬಹಳ ದಿನಗಳ ನಂತರ ಬಂದಿದ್ದೀರಲ್ವಾ? ಇದು ನಮ್ಮ ಪಾಪುಗೆ ಫೇವ್ರೆಟ್ ಗೊಂಬೆ ಇದು. ಡೆವಿಲ್ ಅವರು ಹಾಡು ಬರೀತಾ ಇದ್ದಾರೆ. ಗೊಂಬೆ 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 ಮುದ್ದಾಗಿರಬೇಕು ಗೊಂಬೆ, ಸೂಪರ್. ಕನ್ನಡ ಕನ್ನಡ. ಇವತ್ತು ಯಾರೆಲ್ಲ ಏನೆಲ್ಲ ಸ್ಪೆಷಲ್ ಊಟ ಮಾಡಿರಿ ಇವತ್ತು? ಹೌದು ಹೌದು ಹೌದು. ಅಯ್ಯೋ ಯಾಕೆ ತುಳಸಿ ಅವರೇ, ಏನಾಯಿತು? ಧನ್ಯವಾದ ಮಂಜುನಾಥ್ ಅಣ್ಣ. ಊಟ ಆಯ್ತಾ? ಏನು ಮಾಡಿದ್ರಿ ಇವತ್ತು ಸ್ಪೆಷಲ್ ಅಡಿಗೆ ಮನೇಲಿ?
ಹೌದಾ? ಅದಕ್ಕಿಂತ ಮುಂಚೆನೂ ಭಾಳ ದಿನಗಳಾಯಿತು, ಬರಲೇ ಇಲ್ಲ. ತೊಂದರೆ ಇಲ್ಲ ಮಂಜುನಾಥಣ್ಣ, ಯಾವಾಗೆಲ್ಲ ಆಗುತ್ತೋ ಅವಾಗ ಬನ್ನಿ. ಹಂಗಿದ್ರೆ ದೀಪಾವಳಿ ಪ್ರಯುಕ್ತ ಒಳ್ಳೆ ಆಗಿದೆ ಬೇಕ್ರಿಯಲ್ಲಿ ಕೆಲಸ ಅಲ್ಲ, ವ್ಯಾಪಾರ ಎಲ್ಲ ಚೆನ್ನಾಗಿ ನಡೆದಿದೆ, ಕೈ ತುಂಬ ಕೆಲಸ ಸಿಕ್ಕಿದೆ ಹಾಗಿದ್ರೆ. ಕೇಳಿಸ್ತಾ ಇದೆಯಾ ಸ್ನೇಹಿತರೇ? ಏನೆಲ್ಲ ಇವತ್ತು ಸ್ಪೆಷಲ್ ಇತ್ತು ನಿಮ್ಮ ಕಡೆ? ನಾಳೆ ತುಳಸಿ ಪೂಜೆ ಉಂಟು, ಬನ್ನಿ ನನ್ನ. ಧನ್ಯವಾದಗಳು ಮಂಜಣ್ಣ ಕರೆದಕ್ಕೆ. ಸಿದ್ದು ಇದ್ದಾನೆ, ಸಿದ್ದು ಇದ್ದಾನ? ಅದು ಬೇರೆಯವರು ಇರಬಹುದು, ರಿಯಾಕ್ಷನ್ ಬೇರೆಯವರು ಕೊಡ್ತಿರೋದು. ಹುಲಿ ಹಾಕಿದ್ರೆ ಅಷ್ಟೊತ್ತಿಗೆ ರಿಯಾಕ್ಷನ್ ಬರ್ತಾ ಇತ್ತು, ರಿಪ್ಲೈನೂ ಬರ್ತಾ ಇತ್ತು. ಬೇರೆ ಬೇರೆ ಕಡೆ ಹೋಗಿದೆ ಹುಲಿ, ಬಂದಿಲ್ಲ ಇವತ್ತು ಯಾಕೋ. ನಾಲ್ಕು ದಿವಸ ಆಯಿತು, ನಮ್ಮ ಮೂರ್ನಾಲ್ಕು ದಿವಸ ಆಯಿತು ಹುಲಿ ಸುದ್ದಿಲ್ಲ ಅನ್ಸ್ತದೆ.
ಅವ್ರು ಏನಾದ್ರು ಹೇಳಿದ್ರೆ ಒಪ್ಕೊಳ್ಳಲ್ಲ ನೋಡು. ಅವರ ಹಾವಭಾವದಲ್ಲಿ ತೋರಿಸ್ಬಿಡ್ತಾರೆ ಮೂರ್ತಿ ಮನುಷ್ಯರು ನೋಡಿದ್ರೆ. ಅವ್ರು ಹೇಳಿದ್ನ ಬೇರೆ ಒಪ್ಕೋಬೇಕು, ಇವ್ರು ಹೇಳಿದ್ನ ಯಾಕೆ ಇವ್ರು ರೆಸ್ಪೆಕ್ಟ್ ಮಾಡಲ್ಲ ಯಾರು? ಹಾ? ಅಲ್ಲ, ಆ ಥರ ಇರ್ಬಾರ್ದು.
ಕೇಳಿಸ್ತಾ ಇದೆಯಾ Devil bro?
ಹಾ. ಬಾರ ಬೈ, ಬಾರ ಹೋಗೋಣ, ಬಾರ ಬಾರ ಅಮ್ಮ, ಬಾರ ರಜೆ ಹೋಗೋಣ, ಬಾ ಬರವ. ಈ ಟೋಪಿ ಸ್ವೆಟರ್ ಏನಿಲ್ಲ, ನಿನ್ನ ಹಾಕಿ ತಕೊಂಡು ಹೋಗಕ್ಕೆ. ಬರವ ಅಮ್ಮ, ಬಾ ಹೋಗೋಣ, ಬರ್ ಬಾ. ಯಾಕೆ ಪಾಠ ಮಾಡೋದು? ಏ ಬಾ ಬಾ ಹೋಗೋಣ ಹೋಗೋಣ.
ನಿದ್ದೆ ನಿದ್ದೆ ನಿದ್ದೆ, ನಿದ್ದೆಯಲ್ಲಿ ಜಾರಿ ಬಿದ್ದೆ. ಮುಗಿಸೋಣ ಇನ್ನು ಕೆಲವೇ ನಿಮಿಷಗಳಲ್ಲಿ ಡೆವಿಲ್ ಬ್ರೋ,
ಯಾಕವ್ವ? ಅಮ್ಮ ಬಾರವ್ವ. ಓ ಓ, ಓ, ಯಾಕವ್ವ?
ಆಮೇಲೆ ಮತ್ತೆ ಬರುವ, ಏನಂತೀಯ?
ಇಲ್ಲ.
ಸ್ವಲ್ಪ ಎಲ್ಲ ಬ್ಯುಸಿಯಾಗಿದ್ದಾರೆ ಅನ್ಕೊಳ್ತೇನೆ. ಈಗ ಮುಗಿಸಿ ಸ್ವಲ್ಪ ಹೊತ್ತು ನಂತರ ಬರೋಣ, ನೋಡೋಣ ಆವಾಗ ಯಾರಾದರೂ ನಮ್ಮ ಸ್ನೇಹಿತರು ಜಾಯಿನ್ ಆಗ್ತಾರಾ ಅಂತ ಹೇಳಿ. ಏನಂತೀಯ ಡೆವಿಲ್ ಬ್ರೋ? ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಟ್ಟು ಬರುವ. ಏನಾದರೂ ಬಂದರೆ ಓಕೆ, ಬರಲಿಲ್ಲ ಅಂದರೆ ಮತ್ತೆ ನಾಳೆ as it is seven thirty ಮೇಲೆ ಬರ್ತೇವೆ.
ನಾಳೆ ಸಿಗೋಣ ಮತ್ತೆ, ಆಮೇಲೆ ಸ್ಟಾರ್ಟ್ ಮಾಡ್ತೇನೆ. ಯಾಕೋ ಯಾರು ಬಂದಿಲ್ಲ ಅನ್ಸ್ತದೆ ಹಂಗೆ. ನಿದ್ದೆ ಎಲ್ಲ ಇದ್ದೆ. ಸಂತೋಷಣ್ಣ ಬಂದರು. ಹಾಯ್ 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 ಸಂತೋಷಣ್ಣ, ನಮಸ್ಕಾರ, ಹೇಗಿದ್ದೀರಾ? ಊಟ ಆಯ್ತಾ?
ಬಾ ಬಾರವ್ವ. ಆದ್ರೂ ನೋಡ್ತಾ ಕರ್ಕೊಂಡಿರ್ತಾರಲ್ಲ ಅದಾರಿಗೆ ಅಂತ. ಇಲ್ಲ, ಅದಕ್ಕಲ್ಲ, ಅದು ಅದಕ್ಕೆ ಸಜ್ಜೆ ಆಗ್ತಿಲ್ಲ. ಇಟ್ಕೊಂಡು ಅಟ್ಲ ಇಟ್ಲ ಕರ್ಕೊಂಡು ಹೋಗೋರು ಮಾಡೋರು. ಹ್ಮ್ ಅದಕ್ಕೆ ಹೊರಗೆ
ಚಿಂತೆ ಇಲ್ಲದವನಿಗೆ ಸಂತೆಯಲ್ಲಿ ಕೂಡ ನಿದ್ದೆ. ಹೌದು ಹೌದು ಡೆವಿಲ್ ಅವರೇ, ಡೆವಿಲ್ ಬ್ರೋ ಹೌದು.
ಹೊರಗೆ ಓಡಾಡಲ್ಲ.
ದಶರವ್ರೆ ಹಾಯ್, ಊಟ ಆಗಿಲ್ಲ, ಊಟ ಮಾಡಬೇಕು. ಡೆವಿಲ್ ಬ್ರೋ ಈಗ ಸದ್ಯಕ್ಕೆ ಲೈವ್ನ ಮುಗಿಸಿ ಮತ್ತೆ ನಂತರ ಸ್ಟಾರ್ಟ್ ಮಾಡೋಣ. ಏನಂತೀರ? ಯಾರು ಇಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ಬರೋಣವಾ? ಅವಾಗ ಯಾರಾದರೂ ಬರ್ಬೋದೇನೋ ನೋಡೋಣವಾ? ಏನಂತೀಯ?
ಬೆಟ್ಟ ಎಲ್ಲಿದ್ದೀಯಾ ಅಂತ.
ಎಲ್ಲ ಊಟ ಗೀಟ ಮಾಡಕ್ ಹೋಗಿದ್ದಾರೆ ಅನ್ಸುತ್ತೆ.
ಬೈಕ್ ಐತಿ. ಒಳಗೆಲ್ಲ ಬೋಟ್ ಹಾಕೊಂಡು ಇಲ್ಲೇ ಐತೆ. ಆ ಬೈಕ್ ನೋಡಿ ಎಲ್ಲ ಇತ್ತು. ನಾನು ಯಾರೆಲ್ಲ ಕರೆದಿದ್ದಾರೆ
ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಶುರು ಮಾಡೋಣ. ಏನಂತೀಯ ಡೆವಿಲ್ ಬ್ರೋ?
ಎಲ್ಲ ಆ ಕಡೆ ತಂದಿದ್ರ ಒಂಚೂರು ಆ ಕಡೆ ಹೆಂಗಿದೆ ಹ್ಮ್ ಜಾನು ಬೈಕ್ ಮಾಡ್ತಾರೆ. ಸಿಕ್ಕಿದ್ನ ಒಂದಲ್ಲ ಅಂತ. ಇಲ್ಲ ನಮ್ಮ.
ಓಕೆ ಓಕೆ ಹೌದು ಅಂತಂದರೆ ಡೆಸರಿ ಅವರು ಕೂಡ. ಡೆವಿಲ್ ಅವರೇ, ನಿಮ್ಮ ಪ್ರತಿಕ್ರಿಯೆ ಬರಲಿ. ಮತ್ತೆ ಆ ನಂತರ ಒಂದು ಅರ್ಧ ಗಂಟೆ ಬಿಟ್ಟು ಬರೋಣವಾ? ಊಟ ಗೀಟ ಎಲ್ಲ ಮಾಡಿ ಎಲ್ಲರೂ ಊಟಕ್ಕೆ ಹೋಗಿದಾರಾ ಅಂತ. ಯಾವುದೇ ಪ್ರತಿಕ್ರಿಯೆ ಬೇರೆಯವರ ಕಡೆಯಿಂದ ಬರ್ತಾ ಇಲ್ಲ. ಹಾಗಾಗಿ ನಾವು ಸ್ವಲ್ಪ ಎಲ್ಲರಿಗೂ ಒಂದು ವಿಶ್ರಾಂತಿ ಕೊಟ್ಟು ಅವರು ಊಟ ಮಾಡಿ ಬರಲಿ ಅಲ್ಲ. ರಿಯಾಕ್ಷನ್ ಬರ್ತಾ ಇದೆ ದೇವಿಯವರೇ ಹಾಯ್. ಇರ್ಲಿ ಬಿಡು. ಒನ್ ಅವರ್ ಬಿಟ್ಟು ಬನ್ನಿ. ಯಾರದು ರಿಯಾಕ್ಷನ್ ಕೊಡ್ತಾ ಇರೋದು? ಹುಲಿನಾ? ಯಾರು? ತುಳಸಿನಾ? ಡೆವಿಲ್ ಬ್ರೋನಾ?
ಯಾರದು? ಬನ್ನಿ ಬನ್ನಿ, ಇನ್ನೂ ಮುಗಿಸೋಣ ಆಮೇಲೆ ಬರೋಣ ಅನ್ಕಂಡ್ವಿ, ಎಲ್ಲ ಊಟಕ್ಕೆ ಹೋಗಿದ್ದೀರಾ ಅನ್ಕೊಂಡ್ವಿ. ಯಾರದು ಹೈಡಲ್ಲಿರೋದು? ರಿಯಾಕ್ಷನ್ ಮೇಲೆ ರಿಯಾಕ್ಷನ್. ಹಬ್ಬ ಹುಲಿ, ಫೈನಲಿ ಹುಲಿ ಬಂತಪ್ಪ. ಹುಲಿ ಎಲ್ಲಿ ಹೋಗಿದ್ದೆ ಹುಲಿ? ನಾನಂತೂ ಹುಲಿ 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 ಅಂದ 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 ಸಾಕತ್, ಎರಡು ದಿನ ಸುದ್ದಿ ಇಲ್ಲ ಗದ್ದಲಿಲ್ಲ, ಎಲ್ಲಿ ಹೋಗ್ಬಿಟ್ಟಿದ್ದೆ? ಊಟ ಆಯ್ತಾ ಹುಲಿ? ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ಹ್ಞೂ, ಇಲ್ಲ ಐತಿ, ಇಲ್ಲ ಐತಿ.
ನಿಮಗೆ ಕೇಳಿಸ್ತಾ ಇದೆಯಾ ಸ್ನೇಹಿತರೆ ನನ್ನ ಧ್ವನಿ? ಇಲ್ಲ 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 ರೀ, ಇನ್ನೂ ಇಲ್ಲ ರೀ.
ಏ ಪೂಜಾ, ಪೂಜಾ ಪೇಪರ್ ಇಲ್ಲೇ ತಗೊಂಡು ಬರೇ.
ಎಲ್ಲಿ ಹೋಗ್ಬಿಟ್ಟಿದ್ದೆ? ಎಲ್ಲಿ ಹೋಗಿದ್ದೆ ಹುಲಿ? ಬೆಳಗಾಮಿಂದ ಇನ್ನೊಬ್ರು ಮಂದಿ ಬಂದಿದ್ರು.
ಏ ಪೂಜಾ, ಪೇಪರ್ ಇಲ್ಲ ಐತಿ, ಪೇಪರ್ ಇಲ್ಲದಾವೆ.
ಓ ಹಾಯ್ ಹಾಯ್, ಹೌದಾ ಹುಲಿ? ನೋ ಪ್ರಾಬ್ಲಮ್, ಸ್ವಾರಿ ಎಲ್ಲ ಬೇಡ, ತೊಂದರೆ ಇಲ್ಲ. ಸಾಧ್ಯವಾದಾಗ ಬಾ. ನಾನು ಸಡನ್ನಾಗಿ ಏನು ಹೇಳಲಿಲ್ಲಲ್ಲ, ನೀನು ಮುಂಚೆ ಹೇಳೋಗ್ತಾ ಇದ್ದೆ ಬರೋಕ್ಕಾಗಲ್ಲ ಅಂತ. ಎಲ್ಲಿ ಹೋದ, ಬರಲೇ ಇಲ್ಲಲ್ಲ ಬರಲೇ ಇಲ್ಲಲ್ಲ, ಬೇಜಾರು ಗೀಜಾರು ಮಾಡ್ಕೊಂಬಿಟ್ನಾ ಹೆಂಗೆ ಕತೆ ಅಂತ ನಾನು ಯೋಚಿಸ್ತಾ ಇದ್ದೆ. ಬಸವಣ್ಣನೂ ಇಲ್ಲ ಇವತ್ತು ಯಾಕೋ. ಹುಲಿ ನೀನು ಎರಡು ದಿನದಿಂದ ಇಲ್ಲ. ಮತ್ತು ಸರಸ್ವತಿ ಸಿಸ್ಟರ್ ಕೂಡ ಬಂದು ಹೋದ್ರ ಅನ್ಸ, ಇವತ್ತು ಬಂದಿಲ್ಲ, ನಿನ್ನೆ ಇದ್ದರು. ಅಂಕಿತ ಸಿಸ್ಟರ್ ಮಾಯವಾಗಿ ಬಿಟ್ಟರು. ಸೊ ಏನು ಎಲ್ರಿಗೂ ಒಂದೇ ಸಾರಿ ಎಲ್ಲಿ ಹೋದ್ರಪ್ಪ ಅನಿಸ್ತು, ಅದಕ್ಕೆ ಕೇಳಿದೆ. ನಾವು ಕೂಡ ಪ್ರಯಾಣಕ್ಕೆ ಬಂದಿದ್ದೇವೆ, ಬೇರೆ ಕಡೆ ಇದ್ದೇವೆ, ಅಂದ್ರೆ ಸ್ಪರ್ಧೆ ಇಡೋಕೆ ಆಗ್ತಾ ಇಲ್ಲ. ನಾಳೆ ಆಗಿ ನಾಳೆ ಸಾಧ್ಯವಾದರೆ ನಾಳೆ, ಇಲ್ಲ ಅಂದರೆ ನಾಳೆದಿಂದ ಯಾವ ರೀತಿ ಸ್ಪರ್ಧೆಯನ್ನು ಇಡೋಣ, ಅಂಕವನ್ನು ಕೊಡೋಣ. ಹಳೆಯ ಅಂಕಗಳು ನನ್ನೊಟ್ಟಿಗೆ ಸಬತ್ ಸೇಫ್ ಆಗಿದ್ದಾವೆ, ಭದ್ರವಾಗಿದ್ದಾವೆ, ಅವೆಲ್ಲವನ್ನು ಸೇರಿಸಿ ಎಲ್ಲ ಅಂಕ ಫೈನಲ್ ಮಾಡೋಣ. ಏನಂತೀಯಾ? ಬಂಡೀಪುರದಿಂದ ಮತ್ತೆ ಯಾವಾಗ ಕಾಡಿಗೆ ಹೋಗಿದ್ದೆ? ಯಾವಾಗ ಯಾವ ಕಾಡಿಗೆ ಹೋಗಿದ್ದೆ ಹೋಗಿ?
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲ ಎಚ್ ವೈ ಕುಟುಂಬದ ಸದಸ್ಯರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ ಹುಲಿ. ನಿಮಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡವೇ ನಮ್ಮ ಅಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವರು. ಮಾತೇಶ್ ಅವರು ಬಂದ್ರು ನೋಡಿ, ಅವರು ಕೂಡ ಬೆಳಗಾಂ ಅವರೇ ಹುಲಿ.
ಇದೆ. ಓಯ್ ಏ ತಾತ.
ನಮಸ್ಕಾರ ನಮಸ್ಕಾರ, ಕನ್ನಡ ಆರ್ಥಿಕ ಶುಭಾಶಯಗಳು. ನಿಮ್ಮೂರು ಯಾವುದು? ಮಾತೇಶ್ ಅವ್ರು ಈಗ ತಾನೇ ಬಂದಿದ್ರಲ್ಲ ನೀವು, ಕನ್ನಡದ ಬಗ್ಗೆ ಮಾತಾಡಿದ್ವಲ್ವಾ? ಅದೇ ಅಲ್ವಾ? ಇನ್ನೊಬ್ರು ಮಾಂತೇಶ್ ಅವರು ಬಂದ್ರು. ನಮಸ್ಕಾರ ಮಾಂತೇಶ್ ಅವರೇ, ಊಟ ಆಯ್ತಾ? ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಿಮಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡವೇ ನಮ್ಮ ಅಮ್ಮ ಅಂತಿದ್ದಾರೆ ನಮ್ಮ ಹುಲಿ. ಹುಲಿ ಹೆಬ್ಬುಲಿ ಬಂದಿದೆ. ಮಾತೇಶ್ವರೇ, ಇದೇ ಮೊದಲು ಬಾರಿಗೆ ಬಂದಿದ್ರೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ. ಹಾಗೆ ಮನೋಜ್ ಅವರು ಬಂದಿದ್ದಾರೆ, ಮಾಂತೇಶ್ ಅವರು ಕೂಡ ಬಂದಿದ್ದಾರೆ. ನಮಸ್ಕಾರ. ಇಲ್ಲ, ನಮಗೆ ಗೊತ್ತಾಗ್ಲಿಲ್ಲ ಮೇಡಮ್. ಮಾತೇಶ್ ಅವರು ಆವಾಗಲೇ ಬಂದಿದ್ರಲ್ವಾ ನೀವು? ನೋ ಪ್ರಾಬ್ಲಮ್, ಬಂದ್ ನೋಡ್ದಂಗಿತ್ತು. ನೀವು ಬೆಳಗಾವಿ ಅಂದ್ರಲ್ಲ, ಬೆಳಗಾಂ ಅವರು ಅಂದ್ರಲ್ಲ, ಅದ ಅಲ್ವಾ? ಬೇರೆಯವರು ಇದ್ದ ಬೇರೆಯವರು ಇರಬಹುದಾ ಅಂತ ಮೇ ಬಿ ನೀವೇ ಅಂದಂಗಿತ್ತು. ನಮ್ಮದು ಶಿವಮೊಗ್ಗ ಕಣ್ರಿ ಮಾತೇಶ್ ಅವರೇ. ಊಟ ಆಯ್ತಾ? ಇದೇ ಮೊದಲ ಬಾರಿಗೆ ಬಂದಿದ್ರೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ. ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ. ಇವತ್ತು ದಿನೇಶ್ ಅವರು ಕಾಣೆಯಾಗಿದ್ದಾರೆ. ಮೇ ಬಿ ಈಗ ಸೀರಿಯಲ್ಗಳು ಇಲ್ಲ ಇವತ್ತು. ಹಾಗಿದ್ರೆ ಯಾಕೆ ಬರಲಿಲ್ಲ? ನಾ ನೋಡೋಣ, ಬರಬಹುದೇನೋ. ಬಸಣ್ಣ ಮಂಗಳಮಾಯ ಇಲ್ಲ, ಅವರೇ ಇವರು. ಹೌದು ಹೌದೌದು. ಒಂದು ಚಿತ್ರ ಹಾಡು, ಚಿತ್ರ ಹಾಡು ಏನು ಚಿತ್ರ ಹಾಡು?
ಹೌದು ಹೌದು, ನಾಳೆ ಫೈನಲ್ ಮ್ಯಾಚ್ ಹಣಾಹಣಿ ಇದೆ. ಹೌದು ಹುಲಿ. ಟೈಮಿಂಗ್ಸ್ ಏನು? ಯಾವುದು ಟೈಮಿಂಗ್ಸ್? ಮ್ಯಾಚ್ ಟೈಮಿಂಗ್ಸ್ ಕೇಳ್ತಾ ಇದ್ದೀರಾ ತುಳಸಿ ಅವರೇ? ಮ್ಯಾಚ್ದು ಸಿದ್ದು ಬ್ರೋ ಯಾವಾಗ ಇರೋದು? ಎಷ್ಟು ಗಂಟೆಗೆ ಇರೋದು match?
ಬಾರಪ್ಪ.
I am watching match, I am not coming. ಓ ಹೋ ಹೋ, ತ್ರೀ ಓ ಕ್ಲಾಕಿಗಾ? ಓಕೆ ಓಕೆ ಓಕೆ, ತ್ರೀ ಓ ಕ್ಲಾಕಿಂದ ನೈಟ್ ಲೆವೆನ್ ಓ ಕ್ಲಾಕ್ವರೆಗೆ devil bro?
ಇಲ್ಲಪ್ಪ, ಅದು ಅದಕ್ಕಾಗಿ ಮಾಡ್ತಾ ಇರ್ತೇನೆ. ಮನ್ಸಿಗೆ ಅವ್ರಿಗೆ ಅಷ್ಟೇ ಯೋಚನೆ ಮಾಡೋ ಶಕ್ತಿ ಇರುತ್ತೆ.
Okay okay okay, no problem.